ಎಲ್ಲರಿಗೂ ನಮಸ್ಕಾರ. ದೇಬೂರು ಕ್ಲಸ್ಟರ್ ನಂಜನಗೂಡು ಕಲಿಕಾ ಹಬ್ಬ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು ಕಲಿಕಾ ಹಬ್ಬದ ವೇದಿಕೆ ಸುಸಜ್ಜಿತವಾಗಿ ಸಿದ್ಧವಾಗಿತ್ತು. ಈ ಸುಸಂದರ್ಭದಲ್ಲಿ ಎಲ್ಲ ಶಿಕ್ಷಕರು ಹಾಗೂ ಪೋಷಕರು ತಮ್ಮ ಪ್ರೀತಿಯ ಮಕ್ಕಳೊಂದಿಗೆ ಹಾಜರಿದ್ದರು. ಈ ಸುಸಂದರ್ಭವು ತುಂಬ ಅಚ್ಚುಕಟ್ಟಾಗಿ ನಿರ್ಮಿತವಾಗಿತ್ತು. ಇನ್ನೂ ಯಾವುದೇ ಗಣ್ಯರು ಉಪಸ್ಥಿತರಾಗಿಲ್ಲದ ಕಾರಣ ಮಕ್ಕಳೆಲ್ಲರೂ ಗಲಿಬಿಲಿಯಿಂದ ತುಂಬ ಸಂತೋಷದಿಂದ ಆಟವಾಡುತ್ತಾ ಕುಳಿತಿದ್ದರು. ಈ ವೇದಿಕೆಯ ನಿರೂಪಣೆಯನ್ನು ಹೊಸಳ್ಳಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ನಾಗರಾಜು ಸರ್ ಅವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಮೊದಲು ಶಿಕ್ಷಕಿಯರಿಂದ ಪ್ರಾರ್ಥನೆಯನ್ನು ಮಾಡಿಸಲಾಯಿತು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರ್ಣ ಚಾಚೇವು. ನಡುನಾಡೆ ಇರಲಿ, ಗಡಿನಾಡೆ ಇರಲಿ.
ಶಿಕ್ಷಕರ ಒಂದು ಪ್ರಾರ್ಥನೆಗೆ ಎಲ್ಲ ತಲೆದೂಗಿ ಪೋಷಕರು ಹಾಗೂ ಮಕ್ಕಳು ತುಂಬ ತಲ್ಲೀನರಾಗಿ ಕುಳಿತುಕೊಂಡಿದ್ದರು. ಗಣ್ಯರು ವೇದಿಕೆಯನ್ನು ಅಲಂಕರಿಸಿದರು. ನಂತರದ ಕಾರ್ಯಕ್ರಮ ಸ್ವಾಗತ ಕಾರ್ಯಕ್ರಮ. ಈ ಒಂದು ಸ್ವಾಗತ ಕಾರ್ಯಕ್ರಮವನ್ನು ನಮ್ಮ C R P Chetan Sharma sir ಅವರು ನಡೆಸಿಕೊಟ್ಟರು. ಬಂದಂಥ ಮುಖ್ಯ ಅತಿಥಿಗಳಿಗೆ ಸ್ವಾಗತವನ್ನು ಬಯಸಿದರು ಮತ್ತು ಮತ್ತು ಹೂಗುಚ್ಛವನ್ನು ಕೊಡುವುದರ ಮೂಲಕ ಅವರನ್ನು ಕಲಿಕಾ ಹಬ್ಬಕ್ಕೆ ಸ್ವಾಗತಿಸಲಾಯಿತು. ನಂತರ ಗಣ್ಯರಿಂದ ಕಲಿಕಾ ಹಬ್ಬದ ಉದ್ಘಾಟನೆಯನ್ನು ಮಾಡಿಸಲಾಯಿತು.
ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋ.
ಎಲ್ಲರೂ ಅಚ್ಚುಕಟ್ಟಾಗಿ ಉದ್ಘಾಟನೆಯನ್ನು ನೆರವೇರಿಸಿದರು. ಈ ಕಲಿಕಾ ಹಬ್ಬದ ಇನ್ನೊಂದು ಅತ್ಯದ್ಭುತ ಕಾರ್ಯವೇನೆಂದರೆ ಪತ್ರಿಕೆ ಬಿಡುಗಡೆ. ಪತ್ರಿಕೆ ಬಿಡುಗಡೆ ಎಂದರೆ ನಮ್ಮ ಮಕ್ಕಳ ಕೈ ಬರಹವನ್ನು ಸ್ವತಃ ಪತ್ರಿಕೆಯನ್ನಾಗಿ ಮಾಡಿ ಬಿಡುಗಡೆ ಮಾಡಿಸಲಾಯಿತು. ಮತ್ತು ಪತ್ರಿಕೆಗಳನ್ನು ಎಲ್ಲ ಗಣ್ಯರು ಮತ್ತು ಶಿಕ್ಷಕರಿಗೂ ಹಂಚಿಸಲಾಯಿತು. ಈಗ ಗಣ್ಯರ ಭಾಷಣ. ಕಳಲೆ ಗುರುಸ್ವಾಮಿ ಸರ್ ಆದಂತಹ, ಸಾಹಿತಿಯೂ ಆದಂತಹ, ನಿವೃತ್ತ ಶಿಕ್ಷಕರೂ ಆದಂತಹ ಇವರಿಂದ ಒಂದೆರಡು ಹಿತನುಡಿ.
ಆತ್ಮೀಯ ಶಿಕ್ಷಕ ಶಿಕ್ಷಕಿಯರೇ, ಮತ್ತೆ ಹಳ್ಳಿಗಳಿಂದ ಇಷ್ಟೊತ್ತಿಗೆ ಮಕ್ಕಳನ್ನ ತಯಾರು ಮಾಡ್ಕೊಂಡು ಬಂದಿರುವಂತಹ ಎಲ್ಲ ಮಾತೆಯರೇ, ಎಲ್ಲ ಶಾಲೆಯಿಂದ ಬಂದಿರುವ ಗೌರವಾನ್ವಿತ ಸಹೋದ್ಯೋಗಿ ಬಂಧು ಭಗಿನಿಯರೇ, ಪ್ರೀತಿಯ ಮಕ್ಕಳೇ, ಒಂದ್ಸಾರಿ ದಾಸರು ಹೇಳ್ತಾರಂತೆ ದೇವ್ರ ಮುಂದೆ ನಿಂತ್ಕೊಂಡು, ಏನ ಬೇಡಲಿ ನಿನ್ನ ಬಳಿಗೆ ಬಂದು ಅಂತ.
ನಿಮ್ಮ ವಾಯ್ಸ್ ಜೋರಾಗಿ.
ಈಗ ನಾನು ಈ ಮಕ್ಕಳ ಮುಂದೆ ನಿಂತ್ಕೊಂಡು ಏನ ಬೇಡಲಿ ನಿಮ್ಮ ಬಳಿಗೆ ಬಂದು ಅಂತಾಗಿದೆ. ಯಾಕೆಂದ್ರೆ ಮಕ್ಕಳ ಐಕ್ಯೂ ಬಹಳ ಸೀಮಿತ.
ಪೆನ್ನಿದೆ.
ಸೀತೆನ ರಾವಣ ಎತ್ಕೊಂಡು ಹೋಗಿದ್ದ, ಆಕೆ ಕರ್ಸ್ಬೇಕು, ಏನ್ ಮಾಡೋದು? ಎಲ್ಲ ಕಪಿಗಳು ಒಂದು ಮೀಟಿಂಗ್ ಸೇರಿದ್ವಂತೆ. ಚೆನ್ನಾಗಿ ಹೇಳ್ತಾ ನನಗೆ ಹಿಂಸೆ ಹಿಂಗಿಟ್ಬಿಡಿಬೇಕಾ ಹೀಗಿಂಗೆ ಎಲ್ಲ ಕೋತಿಗಳು ಕುಂತಿದ್ವಂತೆ. ಸುಮ್ಮನಿರದೆ ಒಂದು ಕೋತಿ ಏನ್ ಮಾಡ್ತಂತೆ, ಅದೆಲ್ಲೋ ಒಂದು ಹಸಿ ಅವರೆಕಾಳು ಬಿದ್ದಿತ್ತಂತೆ. ಅವರೆಕಾಳು ತಗೊಂಡು ಹಿಂಗೆ ಹಿಡ್ಕೊಂತಂದ, ಆ ಸಿಪ್ಪೆಯಿಂದ ಅವರೆಕಾಳು ಹಾರ್ತು. ಕಿಟ್ಕ ಅವರೇ ಅಂತ ಹೇಳ್ತೀವಿ, ಸಿಗ್ತಾರೆ ಗೊತ್ತಾ ಮನೆಗಳಲ್ಲಿ ಅವರೆಕಾಳನ್ನ. ಅದು ಹಾರದ್ ನೋಡ್ಬಿಟ್ಟು ಆ ಕೋತಿಗೆ ಕೋಪ ಬಂದ್ಬಿಟ್ಟಂತೆ. ಇಷ್ಟುದ್ದದ್ದು ಇಷ್ಟೇ ಇರೋದು, ಇದೇ ಹಾರ್ತು, ನಾ ಎಷ್ಟು ದೂರ ಹಾರ್ತೀನಿ ಗೊತ್ತಾ ಅಂತ ಅದು ಹಾರ್ತು. ಅದ್ ನೋಡಿ ಇನ್ನೊಂದು ಕೋತಿ, ಇನ್ನೊಂದು ಕೋತಿ, ಇನ್ನೊಂದು ಕೋತಿ, ಇನ್ನೊಂದು ಕೋತಿ ಎಲ್ಲ ಹಾರಕ್ಕೆ ಶುರು ಮಾಡಿ ಸಭೆಯೇ ಹಾಳಾಗೋಯ್ತು. ಅಂತ ಅರ್ಥ ಮಕ್ಕಳ ಮನಸ್ಸು ಹಾಗೆ ಚಂಚಲ. ನಿಮ್ಮನ್ನ ತಡೆದು ಇಟ್ಕೊಳ್ಳೋದಿದೆಯಲ್ಲ. ಯಾವನೊಬ್ಬ ಶಾಲೆಗೆ ಬಂದು ಮೇಷ್ಟ್ರನ್ನ ಬೈದ್ನಂತೆ, ಏನ್ ಮೇಷ್ಟ್ರು ನೀವು, ನಮ್ಮ ಹುಡುಗ ಹಂಗ್ ಮಾಡ್ದ ಹಿಂಗ್ ಮಾಡ್ದ ಹಿಂಗ್ ಮಾಡ್ತಾನೆ, ಕೇಳೋರೇ ಇಲ್ವಾ, ಹಾಗೆ ಹೀಗೆ ಎಷ್ಟು ಗಲಾಟೆ ಮಾಡ್ತಾನೆ ಗೊತ್ತಾ ಮನೇಲಿ, ನಿಮ್ಮ ಹತ್ರ ಬಂದು ಸೇರಿಸಿರೋ ಜಾತಿಗೆ ಬುದ್ಧಿ ಕಲಿಸ್ಲಿ ಅಂತಲ್ವಾ. ಮೇಷ್ಟ್ರಿಗೂ ಕೇಳಿ ಸಾಕಾಯ್ತು. ಆಯ್ತು ಹೌದು ಗೌಡ್ರಿ ನಿಜ, ಕುಂತ್ಕೊಳ್ಳಿ. ಕೂರಿಸ್ಬಿಟ್ಟು ಐದು ನಿಮಿಷ ಬರ್ತಿದ್ಬಿಟ್ಟ ಎಲ್ಲೇ ಹೋದ್ರು ಟೀ ಕುಡಿಬೇಕು ಯಾಕೆ. ಆ ಐದು ನಿಮಿಷದವರೆಗೆ ಈ ವೈಯಿಂದ ತಿಥಿ ಮಾಡ್ಬಿಟ್ಟಿದ್ರು ಮಕ್ಕಳು. ಬೇಡ ಕಣ್ರು, ಮಾತಾಡ್ಬೇಡಿ ಕಣ್ರು, ಮಾತಾಡ್ಬೇಡಿ ಕಣ್ರು, ಕೈ ಮುಗಿತೀನಿ ಕಣ್ರು, ಓಹೋ ಏನಿಲ್ಲ. ಆ ಆಮೇಲೆ ಬಂದ್ರಂತೆ ಮೇಷ್ಟ್ರು, ಹಾಗಂದಂತೆ, ಸರ್ ಇವನು ಒಬ್ಬನ್ ತಡ್ಕೊಳ್ಳೋದೇ ಮನೇಲಿ ಕಷ್ಟ, ಈ ಎಪ್ಪತ್ತೆಂಬತ್ತು ಹೆಂಗೆ ತಡ್ಕೊಂಡು ಕೈ ಮುಗಿತೀನಿ ಸರ್.
ಕೋತಿ. ಹಾಗೆ ಮಕ್ಕಳು ಕೇಳುವುದು ಎರಡನ್ನೇ, ಒಂದು ಆಟ ಕೇಳ್ತವೆ, ಇನ್ನೊಂದು ಕತೆ ಕೇಳ್ತವೆ. ಮಿಸ್, ನೀವು ತಂದಿರೋ ಡಬ್ಬಿ ಕೊಡಿ ಅಂತ ಯಾವು ಕೇಳಲ್ಲ. ನಾವು ಬಹಳಷ್ಟು ಜನಕ್ಕೆ ಹೇಳ್ತೀನಿ, ಕನಿಷ್ಠ ಪಕ್ಷ ನೂರು ಕತೆ ಬರದಿದ್ದರೆ ನೀವು ಆ ವೃತ್ತಿಗೆ ಲಾಯಕ್ಕಿಲ್ಲ. ಕನಿಷ್ಠ ಪಕ್ಷ ನೂರು ಕತೆ. ಇವತ್ತು ನಾವೆಲ್ಲ ಬರೆದ ಕತೆ ಕೇಳಿದ್ದೀನಿ. ಇವತ್ತು ಏನಾಗಿದೆ ಅಂದರೆ, ಮನೆಯಲ್ಲಿ ಯಾರಿಗೂ ವ್ಯವಹಾರವಿಲ್ಲ. ತಂದೆ ರೇಷನ್ ಅಂಗಡಿ ಮುಂದೆಯೋ ಬ್ಯಾಂಕ್ ಅಂತವೋ ದುಡ್ಡು ತಗೊಳಕ್ಕೆಯೋ ಅಥವಾ ಹೊಲಕ್ಕೆಯೋ ಹೋಗಿರ್ತಾನೆ. ತಾಯಿ ಕೆಲಸ ಮಾಡ್ತಾ ಆ ಧಾರಾವಾಹಿನೂ ನೋಡಬೇಕು, ಪಾಪ ಅವಳಿಗೆ ಭಾಳ ಕಷ್ಟ. ಕಡೆ ಧಾರಾವಾಹಿನೂ ಬಿಡಂಗಿಲ್ಲ. ಇನ್ನು ಅಜ್ಜಿಗಳಿದ್ದು, ಆ ಅಜ್ಜಿ ಕೊಟ್ಟಾಣೆಯಲ್ಲಿ ಎಲೆ ಅಡಿಕೆ ಕೊಟ್ಟಾಗ ಗೊತ್ತಲ್ವಾ, ಹೀಗೆ ಹೀಗೆ ಹಿಡಿತಾ ಇದ್ದು ನಂಗೆ ಇನ್ನೂ ಚೆನ್ನಾಗಿ ಗೊತ್ತು. ಅದು ಅಜ್ಜಿ ಕೊಡೋದು ತಿಂದ್ಬಿಟ್ಟು, ಅಜ್ಜಿ ನನ್ನ ಬಾಯಿ ಕೆಂಪಾಗಿದೆ ಅಲ್ವಾ. ನಾನು ಯಾವುದೋ ಸಿನಿಮಾ ಹಾಕೊಂಡು ಕೂತಿದ್ದೆ, ಅಪ್ಪ ಒಂದು ಕತೆ ಹೇಳು, ಅಪ್ಪ ಒಂದು ಕತೆ ಹೇಳು ಅಂತ ಗೋಗರಿತಾ ಇತ್ತು ಆ ಮಗು. ಮಕ್ಕಳು ಕೇಳೋದೇ ಅದು, ಕತೆ ಹೇಳಿ. ನನ್ನ ಸಹೋದ್ಯೋಗಿ ಒಬ್ಬ ಹೇಳ್ದ, ಸಾ ಅಂದ, ಏನು ನಿಮ್ದೊಳ್ಳಿ ಗೋಳಿ ಸಾ ಅಂದ ನನ್ನ. ಯಾಕಾದ್ರೆ ನೀವು ಹೋಗಿ ಹೋಗಿ ಕತೆ ಹೇಳ್ಬಿಟ್ಟು ಹೇಳ್ಬಿಟ್ಟು ಮುದೆಗಳು ನನ್ನ ಕತೆ ಹೇಳು ಕತೆ ಹೇಳು ಸಾಯಿಸ್ತವೆ, ನಂಗೆ ಬರೋದೇ ಇಲ್ಲ ಅಂತ. ಯೋಗ್ಯನಲ್ಲ ನೀನು ಅಂದೆ ನಾನು. ಕೇಳದೆ ಎರಡೇ ಕತೆ ಹೇಳು. ಇವತ್ತು ಅಜ್ಜಿಂದ್ರು ಇಲ್ಲ, ಅವ್ರಿಗೂ ಬರಲ್ಲ. ರಾಮಾಯಣ ಮಹಾಭಾರತ ಅಯ್ಯಪ್ಪ ಕತೆಗಳ ರಾಶಿಯೇ ಇದೆ. ಯಾವಾಗ ನೀವು ಪಾಠದ ಜೊತೆಗೆ ಕತೆಗಳನ್ನ ಬೆರ್ಸ್ಕೊತೀರಾ, ಹೀಗೆ ಸೈಲೆಂಟ್ ಆಗಿ ಕೂತ್ಕೊಳ್ಳಿ. ರಾಮ ಕಾಡ್ಗೆ ಹೋಗ್ಬೇಕಾದ್ರೆ ಯಾರ ಜೊತೆಗೆ ಹೋಗ್ಲೇ ಇಲ್ಲ, ಒಬ್ಬನೇ ಒಬ್ಬ ನಾನು ಬರ್ತೀನಿ ಇಂದ. ದಶರಥನಿಗೆ ನಾಲ್ಕು ಜನ ಮಕ್ಕಳು, ಅವನ್ ಸಾಯುವಾಗ ಅವನ ಜೊತೆಗೆ ಯಾರು ಹೋಗ್ಲೇ ಇಲ್ಲ. ಸೀತೆ ಅಗ್ನಿ ಪ್ರವೇಶ ಮಾಡಕ್ ಹೋದ್ಲು, ಅವಳ ಜೊತೆ ಯಾರು ಹೋಗ್ಲೇ ಇಲ್ಲ. ಅಭಿಮನ್ಯು ಯುದ್ಧ ಮಾಡ್ತಾ ಚಕ್ರವ್ಯೂಹ ಭೇದಿಸಿ ಸಿಕ್ಕಾಕೊಂಡ, ರಕ್ಷಣೆ ಮಾಡಕ್ಕೆ ಯಾರು ಬರಲೇ ಇಲ್ಲ. ರಾವಣ ತನ್ನ ಕ್ರೋಧದಿಂದ ಇಡೀ ಲಂಕೆಗೆ ಬೆಂಕಿ ಹಾಕಿ ಬೇಯ್ತಾ ಇದ್ದಾಗ ಅವನ ಸಹಾಯಕ್ಕೆ ಯಾರು ಬರಲೇ ಇಲ್ಲ. ಹಾಗಾದ್ರೆ ನಮ್ಮ ಸಹಾಯಕ್ಕೆ ಬರುವುದು ಯಾವುದು? ನಾವು ಕಲಿತ ವಿದ್ಯೆ ಮಾತ್ರ. ನಮ್ ನಾವು ಮಾಡಿದಂತಹ ಪಾಪ ಪುಣ್ಯ, ನಾವು ಕಲಿತ ವಿದ್ಯೆ. ಸತ್ತೋದಾಗ ತಗೊಂಡಾಗ ಬರೀ ಮೈನಲ್ಲಿ ಮಣ್ಣಿಗೆ ಹಾಕ್ತಾರೆ, ಇಲ್ಲ ಬೆಂಕಿಗೆ ಹಾಕ್ತಾರೆ. ಆದ್ರೆ ನಮ್ಮಲ್ಲಿರೋ ವಿದ್ಯೆಯನ್ನು ಅವ್ರು ಕಿತ್ಕೊಳ್ಳೋಕ್ಕಾಗತ್ತಾ? ಆಗಲ್ಲ. ಅದೊಂದೇ ನಮ್ ಜೊತೆ ಬರುವುದು. ದಾಸರು ಹೇಳ್ತಾರೆ, ಮಡದಿ ಬಾರಳು ಮಂಚ ಬಾರದು, ಕಂಚು ಕನ್ನಡಿ ಬಾರದು, ಬೇಕಾದ ಶ್ರೀಮಂತ ಅವನು ಮಂಚದಲ್ಲಿ ಮಲಕತ್ತಾನೆ ಅಂದ್ರೆ ಬಹಳ ಶ್ರೀಮಂತ ಒಂದು ಕಾಲದಲ್ಲಿ.
ಅವನ್ನ ಸಾಹುಕಾರ ಅಂತಿದ್ರು. ಇವತ್ತು ಸಣ್ಣ ಪುಟ್ಟವೆಲ್ಲ ಲಕ್ಷಾಧಿಪತಿಗಳಾಗಿವೆ, ಅವು ನಿಮಗೆ ಬೇಡ. ಸಣ್ಣ ಪುಟ್ಟವೆಲ್ಲ ಲಕ್ಷಾಧಿಪತಿಗಳಾಗಿವೆ. ಕೊಡುವುದನ್ನು ಕಲಿಯಬೇಕು. ಬರೀ ಬೇಡುವುದೇ ಆಗಿದೆ ನನಗೆ. ಬೇಕು ಬೇಕದು ಬೇಕು ಬೇಕಿದೆ ನನಗಿನ್ನೊಂದು, ಈ ಬೇಕು ಜಪ ಸಾಕೆನಿಪುದು ಎಂದಿಗಲೋ ಮಂಕುತಿಮ್ಮ, ಡಿ ವಿ ಜಿ ಹೇಳ್ತಾರೆ. ಬರೀ ಬೇಡದೇ ಆಗಿದೆ, ಸಾಕಾ ಸಾಲಲ್ಲ. ಒಂದು ದೊಡ್ಡ ಬೃಹತ್ತಾದ ಹಳ್ಳವನ್ನು ತುಂಬುವುದಂತೆ,
ಪೆನ್ನು ಪೆನ್ನು.
ಹೊಟ್ಟೆ ಇದನ್ನು ತುಂಬಿಸ್ಬೋದಂತೆ. ಆದ್ರೆ ಇದಿದೆಯಲ್ಲ ಮನಸ್ಸು, ಆಸೆ ಅನ್ನೋದು, ಅದನ್ನು ತುಂಬಿಸಕ್ಕೆ ಯಾರಿಂದಲೂ ಸಾಧ್ಯ.
ನಂಜನಗೂಡು ಸಾಹಿತಿಗಳಾದ ಸತ್ಯನಾರಾಯಣ ಸರ್ ಅವರು ಒಂದೆರಡು ಹಿತನುಡಿಯನ್ನು ಹಂಚಿಕೊಂಡಿದ್ದಾರೆ.
ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಈ ಒಂದು ಸಮಾರಂಭವನ್ನು ಉದ್ಘಾಟನೆ ಮಾಡಿದಂಥ ನನ್ನ ಆತ್ಮೀಯರು, ನಂಜನಗೂಡು ತಾಲೂಕಿನ, ಅಂದರೆ ಅವರು ರಾಜ್ಯ ಮಟ್ಟದಲ್ಲಿ ಪರಿಚಯ ಆದರೂ ನಂಜನಗೂಡು ತಾಲೂಕಿನ ಹಿರಿಯ ಸಾಹಿತಿಗಳು ಆಗಿರ್ತಕ್ಕಂಥ ಕಳಲೆ ಗುರುಸ್ವಾಮಿ ಅವರ ಹಾಗೂ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಆದರ್ಶ ಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕರಾದಂಥ ನಂದೀಶ್ ಅವರೇ ಹಾಗೂ ಇಲ್ಲಿ ಉಪಸ್ಥಿತರಿರತಕ್ಕಂಥ ಎಲ್ಲ ಈ ಕ್ಲಸ್ಟರ್ನ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರೇ ಹಾಗೂ ಶಿಕ್ಷಕ ಬಂಧುಗಳೇ, ಪೋಷಕರೇ ಮತ್ತು ವಿದ್ಯಾರ್ಥಿಗಳೇ, ಈ ದಿವಸ ನಿನ್ನೆ ಚೇತನ್ ಶರ್ಮಾರವರು ಫೋನ್.
ನಂತರದ ಕೊನೆಯ ಘಟ್ಟ ಸನ್ಮಾನ ಕಾರ್ಯಕ್ರಮ. ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಸಿ ಆರ್ ಪಿ ಸರ್ ಹಾಗೂ ಎಲ್ಲ ಶಿಕ್ಷಕ ಹಾಗೂ ಶಿಕ್ಷಕಿಯರಿಂದ ನೆರವೇರಿಸಲಾಯಿತು. ಬಂದಂಥ ಗಣ್ಯರುಗಳಿಗೆ ಸನ್ಮಾನವನ್ನು ಮಾಡಿಸಲಾಯಿತು. ಉಡುಗೊರೆಯಾಗಿ ಸ್ವತಃ ತಾವೇ ಬರೆದಂತಹ ಪುಸ್ತಕವನ್ನು Chethan Sharma C R P sir ಅವರು ಉಡುಗೊರೆಯಾಗಿ ಎಲ್ಲ ಶಿಕ್ಷಕರಿಗೂ ಮತ್ತು ಬಂದಂಥ ಗಣ್ಯರಿಗೂ ಕೊಟ್ಟರು. ನಂತರ ಕಲಿಕಾ ಹಬ್ಬದ ಕಾರ್ಯಕ್ರಮದ ಆಟಗಳು ಪಾಠಗಳು ಶುರುವಾಯಿತು. ಇದು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿರುವಂತಹ ಒಂದು ಆಟದ ತುಣುಕುಗಳು. ಕಲಿಕಾ ಹಬ್ಬದ ಕಾರ್ಯಗತ ನಿಜವಾಗಲೂ ಸುಸಜ್ಜಿತವಾಗಿ ರೂಪುಗೊಂಡಿತು ಅಂತಾನೆ ಹೇಳ್ಬಹುದು. ಎಲ್ಲ ಮಕ್ಕಳು ತುಂಬ ಸಂತೋಷದಿಂದ ತಮ್ಮ ತಮ್ಮ ಆಟದ ಮೂಲಕ ಆಡುವ ಪಾಠಗಳನ್ನು ತುಂಬ ಸೊಗಸಾಗಿ ಮತ್ತು ತುಂಬ ನಿಪುಣತೆಯಿಂದ ಆಟವನ್ನು ಪೂರ್ಣಗೊಳಿಸಿದರು. ಮತ್ತು ಶಿಕ್ಷಕರು ಅದೇ ರೀತಿಯ ಸಲಹೆಗಳನ್ನು ಪೋಷಕರಿಗೂ ಮತ್ತು ಮಕ್ಕಳಿಗೂ ನೀಡಿದರು. ಅದು ವಿಶೇಷವಾಗಿ ಪೋಷಕರು ಮತ್ತು ಮಕ್ಕಳಿಗೆ ಆಟವನ್ನು ಆಡಿಸಲಾಯಿತು.
ನೀವು ಎತ್ಬಾರ್ದು ಹಂಗೆ.
ಇಲ್ಲ ಮೇಡಮ್.
ಇಲ್ಲ, ಎತ್ತಿಲ್ಲ. ಫಸ್ಟ್ ಎತ್ತಿದ್ರು, ಈಗ
ನೋಡಿ ಇಲ್ಲಿ, ಅವ್ರು ಹೆಂಗ್ ಜರ್ಸ್ತಿದಾರೆ ನೋಡಿ, ಹೆಂಗ್ ಜರ್ಸ್ಬೇಕು.
ಜಾರ್ಸ್ಕೊಳ್ಳಿ ಹಂಗೆ.
ಹಾ, she did.
ಹಂಗೆ ಬರ್ರಿ, ಕಟ್ ಬರ್ರಿ.
ಈ ತರಹದ ಹಲವಾರು ಆಟಗಳನ್ನು ಪೋಷಕರು ಮತ್ತು ಮಕ್ಕಳಿಗೆ ಆಟ ಆಡಿಸಿದರು ಮತ್ತು ಶಿಕ್ಷಕರು ಹೇಗೆ ಆಟ ಆಡಬೇಕೆಂದು ತಮ್ಮ ಆಟ ಆಡುವಿಕೆಯ ಮೂಲದಿಂದ ತೋರಿಸಿದರು. ಕಾರ್ಯಕ್ರಮದ ಕೊನೆಯ ಘಟ್ಟ ಬಹುಮಾನ ವಿಜೇತರನ್ನು ಹೆಸರಿಸುವುದು. ಈ ಒಂದು ಕಾರ್ಯಕ್ರಮಕ್ಕೆ ಗಣ್ಯ ಅತಿಥಿಯಾಗಿ
ಅಕ್ಷರ ದಾಸೋಹ ಕಾರ್ಯಕ್ರಮದ ಸಹಾಯ ನಿರ್ದೇಶಕರು ಸೋಮಶೇಖರ ಸರ್ ಅವರು ಆಗಮಿಸಿದರು ಮತ್ತು ಬಹುಮಾನವನ್ನು ಎಲ್ಲ ಮಕ್ಕಳಿಗೂ ನೀಡಿದರು.
ಸೊ ಅಂದದ ಮತ್ತು ಸುಂದರವಾದ ಈ ಒಂದು ಕಾರ್ಯಕ್ರಮ ನಿಜವಾಗಲೂ ಸುಸಜ್ಜಿತವಾಗಿ ರೂಪುಗೊಂಡಿತ್ತು ಅಂತ ಹೇಳಬಹುದು. ಮತ್ತು ಈ ಕಾರ್ಯಕ್ರಮದ ರೂವಾರಿಯನ್ನು ವಹಿಸಿಕೊಂಡಂತಹ Chetan Sharma C R P sir.